Hi guys, welcome back to Prasannadhanush YouTube channel. Guys, finally R C B ಸೋತೋಯ್ತು guys. Literally ತುಂಬ ಬೇಜಾರಾಗ್ತಾ ಇದೆ ನನಗೆ. ಏನಕ್ಕೆ ಈ ಥರ ಆಟ ಆಡ್ತಾರೋ ನನಗಂತೂ ಗೊತ್ತಾಗ್ತಾ ಇಲ್ಲ ಗೈಸ್.
ಸೊ ಗೈಸ್, ಒಟ್ನಲ್ಲಿ ಡಿಸಪಾಯಿಂಟ್ಮೆಂಟ್ ಗೇಮ್ ಅಂತಲೇ ಹೇಳ್ಬೋದು.
ಹೌದು,
ಕೈಯಲ್ಲಿ ಇದ್ದಿದ್ದ ಗೇಮ್ನ ನೀಟಾಗಿ ಬಿಟ್ಕೊಟ್ರು ಅಂತ ಹೇಳ್ಬೋದು. ಎಷ್ಟು ಕಡೆ ಮಿಸ್ಟೇಕ್ ಮಾಡಿದ್ರು. ಮೊದಲನೇ ಮಿಸ್ಟೇಕ್ ಏನಪ್ಪಾ ಅಂತಂದ್ರೆ, ಈ ಕಡೆಯಿಂದ ಸೋಫಿಯಾ ಎಕ್ಲೆಸ್ಟೋನ್ ಬರ್ತಾ ಇದಾರೆ ಅಂತಂದಾಗ ಸೈಲೆಂಟ್ ಆಗಿ ನಮ್ಗೆ ಆಲ್ರೆಡಿ ಏಯ್ಟಿ ನೈನ್ ಹೊಡ್ಕೊಟ್ಟಿದ್ದಾರೆ ಆಲ್ರೆಡಿ ಗುರು. ಏಯ್ಟಿ ನೈನ್ ಹೊಡಿಯೋದು ಸುಲಭ ಅಲ್ಲ ಗುರು.
ಎಲ್ಸಾ ಪೇರಿ ಅವರು
ನಮ್ಮ ಎಲ್ಸಾ ಪೇರಿಯರ್ನ ಕರ್ಸೋದು ಬಿಟ್ಬಿಟ್ಟು, ಎಲ್ಸಾ ಪೇರಿ ರಿಚಾ ಘೋಷ್ನ ಕರ್ಸೋದು ಬಿಟ್ಟು, ಇವರು ರಿಚಾ ಘೋಷ್ ಜೊತೆ left hand right hand combination ಬಿಟ್ಟು ಸ್ಮೃತಿ ಮಂಧಾನ ಬರ್ತಿದ್ರೆ, ಸ್ಮೃತಿ ಮಂಧಾನ ಒಂದು ತಲೆಯಲ್ಲಿ ಇಟ್ಕೊಳ್ಬೇಕಾಗಿತ್ತು. ಅವರು ನಾನು ಸ್ಪಿನ್ನರ್ಗೆ ಕಷ್ಟ ಪಡ್ತಾ ಇದ್ದೀನಿ, ಈ ಹಂತದಲ್ಲಿ ನಾನು ರಿಸ್ಕ್ನ ತಗೊಳ್ಳೋದು ಬೇಡ, ದೊಡ್ಡ ಹೀರೋ ಆಗೋ ಥರ ಬಂದ್ರು ಅವ್ರು ಆ್ಯಕ್ಚುಲಿ.
ಆ್ಯಕ್ಚುಲಿ ಗೈಸ್ ಸ್ಟೇಡಿಯಂ ತುಂಬ ಜನ ಕಾಯ್ತಾ ಇದ್ರು ಎಲ್ಸಾ ಪೇರಿ ಅವ್ರು ಬರ್ತಾರೆ. ಈವನ್ ಎಲ್ಸಾ ಪೇರಿ ಅವರು ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಬಾಲ್ ಕ್ಯಾಚ್ ಮಾಡ್ಕೊಂಡು ನಾನು ಅವರೇ ಬರ್ತಾರೆ ಅಂತ ಅನ್ಕೊಂಡ್ರೆ ಇಲ್ಲಿ ನೋಡಿದ್ರೆ ಸ್ಮೃತಿ ಮಂಧಾನ ಅವ್ರು ಬಂದಿದ್ದಾರೆ. ಸೊ ಲಿಟ್ರಲಿ ಗೈಸ್, ನನಗೆ ಹೆಂಗೆ ಇರಿಟೇಟ್ ಆಗ್ತದೆ ಅಂತಂದರೆ ಆ ಸ್ಮೃತಿ ಮಂಧಾನ ಅವ್ರು ನೋಡಿದ್ರೆ ಇಷ್ಟು ದಿನ ಏನು ಅವರು ಗಳಿಸ್ಕೊಂಬಂದಿರೋ ಈ ಒಂದು ಮ್ಯಾಚಲ್ಲಿ ಕಳ್ಕೊಂಡ್ರು ಅಂತ ಅನ್ಸುತ್ತೆ ಒಂದು ಮಾತು ಹೇಳ್ಬೇಕಂದ್ರೆ.
ಎಸ್, ಸೊ ಗೈಸ್, ನಾನು ಆ್ಯಕ್ಚುಲಿ ನಾವಂತಲ್ಲ, ಸ್ಟೇಡಿಯಮಲ್ಲಿ ಇರೋ ನೀವು ಡೀಪಾಗಿ ಅಬ್ಸರ್ವ್ ಮಾಡಿದ್ರೆ ಎಲ್ಲ ಬೈತದ, ನೀ ಯಾಕೆ ಬಂದಮ್ಮ, ಅದು ಹೋಗ್ಲಿ ಆಯಿತು, ನಾವು ಬಂದ್ರು ತಾನೇ, ಬಂದಿದ್ದಕ್ಕೆ ಅಟ್ಲೀಸ್ಟ್ ಫೋರಲ್ಲೇ ಗ್ಯಾಪಲ್ಲೇ ಫೋರ್ ಹೊಡ್ಕೊಂಡಿದ್ರೆ ಆಗ್ತಿತ್ತು, ಸಿಕ್ಸೇ ಹೊಡೆಯಕ್ಕೆ ಹೋಗ್ತದಾರೆ ಇವ್ರು ಎಲ್ಲ ಬಾಲು ಅಷ್ಟೇ. ಮೊದಲನೇ ಬಾಲ್ ಡಾಟ್ ಆಗುತ್ತೆ, ಎರಡನೇ ಬಾಲ್ ಬಂದ್ಬಿಟ್ಟು ಸಿಂಗಲ್, ಅದು ರನ್ಔಟ್ ಆಗಬೇಕಾಗಿತ್ತು, ಅಪ್ಪಿ ತಪ್ಪಿ ಕೈಗೆ ಸಿಗಲಿಲ್ಲ ಅಷ್ಟೇ.
ಹೌದು,
ಬಟ್ ಅದಾದಮೇಲೆ ಮೂರನೇ ಬಾಲಿಂದ ನಾನು ನೋಡ್ತಾ ಇದ್ದೀನಿ ಸ್ಮೃತಿ ಮಂಧಾನ ಅವರು ನಾಟ್, ಅದು not out ಅವಶ್ಯಕತೆ ಇಲ್ಲ, ಔಟ್ ಆಗಿ ಹೋಗಿದ್ರೆ ಅಟ್ಲೀಸ್ಟು ಇವರು ಎಲ್ಸಾ ಪೆರಿ ಅವ್ರು ಬಂದು ಸಿಕ್ಸರ ಇರ್ತಿರೋರು.
ಹಾಂ, ಅವ್ರಾರು ಅಟ್ಲೀಸ್ಟ್ ಒಂದು ಸಿಕ್ಸ್ ಹೊಡೆದಿರೋರು ಗುರು. ಅದು ಬೇರೆ ತೊಗೊಂಡು ಏನೋ ಇದನ್ನ ತೊಗೊಂಡ್ರು ಅವರು, ರಿವ್ಯೂ ತೊಗೊಂಡು ಹಾಳು ಮಾಡಾಕಿದ್ರು
ರಿವ್ಯೂ ತೊಗೊಂಡ್ರು, not ಔಟ್ ಬಂತು. ಅದು not out ನನಗೆ ಅರ್ಥ ಆಗ್ತಿಲ್ಲ ಗುರು. Pitching the outside of ಕೊಡ್ತಾ ಇದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ನಾರ್ಮಲ್ ಆಗಿ ಆ ball pitching the outside ಬಿಟ್ರು ವಿಕೆಟ್ ಹೊಡಿತಾ ಇರುತ್ತೆ, ಅದನ್ನ ಔಟ್ ಕೊಡಬೇಕಾಗಿತ್ತು. ಅದು ಏನು ರೂಲ್ಸ್ಗಳು ಹೇಳ್ತಾರೆ. ಆಮೇಲೆ ಇನ್ನೊಂದು ನೋಡಿದ್ರೆ ಬಾಲ್ ಬ್ಯಾಟ್ ಟಚ್ ಆಗಲಿ ಎಷ್ಟು ತುಂಬ ಮೈನ್ಯೂಟ್ ಎರರ್ ಇದೆ ಗೈಸ್.
ಗೈಸ್. ಲಿಟ್ರಲಿ ಮ್ಯಾಚ್ ಮುಗಿದು ಹತ್ತು ನಿಮಿಷ ತೊಗೊಂಡಿದ್ದೀನಿ ನಾನು. ನಾನು ಅದನ್ನ ಡೈಜೆಸ್ಟ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ ನನಗೆ. ಲಿಟ್ರಲಿ ಏನು ಗೇಮ್ ಆಡಕ್ಕೆ ಹೊರಟಿದ್ದಾರೆ ಇವರು, ನಂಗೆ ಗೊತ್ತಾಗ್ತಾ ಇಲ್ಲ.
ಗುರು, ಎಂಟು ರನ್ ಹೊಡಿಯೋಕೆ ಯೋಗ್ಯತೆ ಇಲ್ವಾ ಗುರು ನಮ್ಮ ಹುಡುಗಿರ್ಗೆ? ನಾನು ಹೇಳ್ತಾ ಇರೋದು ಅಷ್ಟೆಲ್ಲ ಒನ್ ಏಯ್ಟಿ ರನ್ಸ್ ಸ್ಕೋರ್ ಮಾಡಿದ್ದೀರಾ, ಪ್ಲ್ಯಾನ್ ಇಲ್ಲ ಗುರು. ಸುಮ್ಮನೆ ಬಂದರು ಅವ್ರ ಪಾಡ್ಗವರು ಏನೋ ಬೀಸ್ಬೇಕಲ್ಲ ಅಂತ ಬೀಸಿದ್ರು, ಔಟ್ ಆದ್ರು ಅಂತಲೇ ಇತ್ತು. ಎಸ್ಪೆಷಲಿ ಒಂದು ಥ್ರಿಲ್ಲರ್ ಇತ್ತು, ನಾನು ಇಲ್ಲ ಅಂತ ಹೇಳ್ತಲ್ಲ. ಬಟ್ ಇಲ್ಲಿ ನನಗೆ ಆರ್ ಸಿ ಬಿ ಅವ್ರು ಆ್ಯಕ್ಚುಲಿ ಬೆಂಗಳೂರಿಗೆ ನೋಡಿ ಸ್ಟೇಡಿಯಮ್ಗೆ ಹೋಗಿ ನೋಡೋಕ್ಕಿರ್ತಾರೆ ಗೊತ್ತಾ, ಎಷ್ಟು ಡಿಸಪಾಯಿಂಟ್ ಆಗಿರುತ್ತೆ ಅಂತಂದರೆ ನಮಗೆ ನೋಡ್ಬೇಕಾದ್ರೆ ಎಷ್ಟು ಡಿಸಪಾಯಿಂಟ್ ಆಯಿತು. ಇನ್ನು ಅಲ್ಲಿ
ಅಲ್ಲ ಗುರು, ಅಲ್ಲಿ ಲಾಸ್ಟ್ ಓವರ್ ಹದಿನೆಂಟು ರನ್ ಬೇಕಿತ್ತು, ಅಲ್ಲಾದರೂ ಒಂದು ರನ್ನು ಹೆಂಗೋ ಉಳಿಸ್ಕೊಂಡು ಆಡ್ಸ್ಕೊಂಡ್ಬಿಟ್ಟಿದ್ರೆ ವಿನ್ ಆಗ್ತಿದ್ಯಾ.
ಆ ರೇಣುಕಾ ಸಿಂಗ್ ಯಪ್ಪ, ನನಗೆ ನಿಜ ಹೇಳ್ತಾ ಇದ್ದೀನಿ ಗೈಸ್, ನಾನು ಆ್ಯಕ್ಚುಲಿ ವಿನ್ ಆಯಿತು ಅನ್ಕೊ ಅಂತ ಅಂದ್ಕೊಂಡೆ ನಾನು. ಆ್ಯಕ್ಚುಲಿ ಯಾವಾಗ ಗೊತ್ತಾ, ಹೆನ್ರಿ ಅವ್ರು ಔಟ್ ಆದ್ರೂ ಗೊತ್ತಾ, ಅವಾಗಲೇ ಅನ್ಕೊಂಡೆ ಮ್ಯಾಚ್ ಬಿಡು ಆರಾಮ್ಸೆ ಗೆಲ್ತೀವಿ, ನಮಗೇನಿಲ್ಲ, ಲಾಸ್ಟಲ್ಲಿ ಇನ್ನು ಇಪ್ಪತ್ತು ರನ್ ಇದ್ರು ಗೆಲ್ತೀವಿ ಅಂತ.
ಹಾಂ,
ಲಾಸ್ಟಲ್ಲಿ ಮ್ಯಾಚ್ ಟರ್ನ್ ಮಾಡಾಕ್ಬಿಟ್ರು ಗುರು ಅವರು. ಎಕ್ಲೆಸ್ಟೋನ್ ಎಲ್ಲಿದ್ರು ಗುರು, ಯಾವತ್ತೂ ಆಡ್ದಿರೋ ಅವ್ರ ಮ್ಯಾಚ್ ನಮ್ಮ ಮೇಲೆ ಹಿಂಗೆಲ್ಲ ಆಡ್ಬೇಕಾ?
ನಾನು ಅಲಕ್ ಬಲಕಲ್ಲಿ ಸಿಕ್ಸ್ಗಳು ಹೊಡಿತಾ ಇದ್ರೆ ಅಂತ ಅಂದ್ಕೊಂಡ್ರೆ ನೋಡಿದ್ರೆ ಕೊನೆ ಮ್ಯಾ ಕೊನೆ ತನಕ ತಂದುಬಿಟ್ರು, ಹಾಳು ಮಾಡಾಕ್ಬಿಟ್ರು ಗೈಸ್.
ಸೊ ಗೈಸ್, ಲಾಸ್ಟ್ ನಾನು ಅನ್ಕೊಂಡೆ ಡ್ರಾ ಅದು ಅವ್ರು ಖುಷಿ ಪಡ್ತಾವ್ರು ಗುರು, ನಗ್ತಾ ಇದ್ದಾರೆ ಗುರು. ಆ್ಯಕ್ಚುಲಿ ಇಲ್ಲಿ ನನಗೆ ರೇಣುಕಾ ಸಿಂಗ್ ನೋಡ್ಬಿಟ್ಟು ನಂಗೆ ನಿಜ ಬೇಜಾರಾಗೋಯ್ತು.
ಹ್ಞೂ
ಯಾರು ಬೇರೆಯವ್ರು ಆಗಿದ್ರೆ ಈ ಥರ ಮಾಡ್ತಾನೆ ಇರಲಿಲ್ಲ.
ಹೌದು,
ಸೊ ನಗ್ತಾ ಕೂತ್ಕೊಂಡಿದ್ರು, ನಾನೇನೋ ಬಿಡು ಹೋಗ್ಲಿ ಸೂಪರ್ ಅವ್ರು ಬಂತಲ್ಲ, ಕಿಮ್ ಗಾರ್ತ್ ಪಾಪ ಅಪ್ರಿಷಿಯೇಟ್ ಮಾಡಲೇಬೇಕು. ಎಷ್ಟು ಚೆನ್ನಾಗಿ ಬೌಲಿಂಗ್ ಹಾಕೋರು ನಮ್ಮ ಕಡೆ, ಎಂಟು ರನ್ ತೊಗೊಂಬಂದು ನಿಲ್ಸರು. ಗ್ರೇಸ್ ಹ್ಯಾರಿಸ್ ಅವ್ರಿಗೊಂದು ಇದು ಮಾಡೋಕೆ ಬಿಡಲಿಲ್ಲ, ಆಮೇಲೆ ಅವರು ಸಿವಿಲ್ ಅವ್ರಿಗೂ ಅವ್ರಿಗೂ ಕೂಡ ಏನು ಮಾಡೋಕೆ ಬಿಡಲಿಲ್ಲ, ಹೊಡಿಯೋಕೆ ಬಿಡಲಿಲ್ಲ ಹೆನ್ರಿ ಅವ್ರನ್ನೂ ಕೂಡ.
ಎಸ್,
ಸೊ ಒಟ್ನಲ್ಲಿ ಈಗ ಕ್ಲಿನಿಕಲ್ ಪರ್ಫಾರ್ಮೆನ್ಸು ಕಿಮ್ ಗಾರ್ತ್ ಕಡೆಯಿಂದ ಇತ್ತು. ಆ್ಯಂಡ್ ಎಸ್ಪೆಷಲಿ ಎಲ್ಸಾ ಪೆರಿ ಅವರು, ಹ್ಯಾಟ್ಸ್ ಆಫ್ ಗುರು, ಎ ಬಿ ಡಿನೇ ಅವರು.
ಹೌದು.
ಸೊ ಒಟ್ನಲ್ಲಿ ಈಗ ನಿಮ್ಗೇನು ಅನಿಸ್ತು ನೀನು ಆ್ಯಕ್ಚುಲಿ ಮ್ಯಾಚ್ನ ಸೋತು? ಒಂದು ಥ್ರಿಲ್ಲರ್ ಇತ್ತು ಅದಂತೂ ನಾನು ಹೇಳ ಲೈಕ್ ಅದ್ರ ಬಗ್ಗೆ ನಾನೇನು ಮಾತಾಡಲ್ಲ. ಬಟ್ ನಾವು ಆರ್ ಸಿ ಬಿ ಮ್ಯಾಚ್ ಸೋತಿದ್ದು ಮಾತ್ರ ನಿಜ ಹೇಳ್ತೀನಿ ಡಿಸಪಾಯಿಂಟ್ಮೆಂಟು. ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ.
ಸೊ ಗೈಸ್, ಇದಾಗಿತ್ತು ಲೈಕ್ ಮ್ಯಾಚ್ ಸೋತಿದ್ದ ವಿಡಿಯೋ. ಸೊ ಮ್ಯಾಚ್ ಸೋತಿದ್ದ ವಿಡಿಯೋ ಅಂತಲೇ ಹೇಳ್ಬೋದು ಇದು. ಸೊ ಡೀಟೇಲ್ ಆಗಿ ಬೆಳಿಗ್ಗೆ ಇನ್ನೊಂದು ವಿಡಿಯೋ ಬರುತ್ತೆ, ಸೊ ಇದ್ರ ಬಗ್ಗೆ. ಸೊ ಅಲ್ಲಿ ಇನ್ನೂ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.